ಕಿರುತೆರೆ ಪ್ರಿಯರಿಗೆ ಮತ್ತೊಂದು ಧಾರಾವಾಹಿ ಬರ್ತಿದೆ, ಅದುವೇ ಗಂಧದ ಗುಡಿ ಅನ್ನುವಂಥದ್ದು. ಗಂಧದ ಗುಡಿ ಅಂದಿದ ತಕ್ಷಣ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ಬೋದು, ಜೊತೆಗೆ ಪುನೀತ್ ರಾಜ್ಕುಮಾರ್ ನೆನಪಾಗ್ತಾರೆ. ಆದ್ರೆ ಗಂಧದ ಗುಡಿ ಧಾರಾವಾಹಿ ಏನು ಅನ್ನುವಂಥದ್ದನ್ನ ನಾವು ತಿಳಿದುಕೊಳ್ಳೋಕ್ಕೋಸ್ಕರ ಇವತ್ತು ಸೀರಿಯಲ್ನಲ್ಲಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಿರುವಂತಹ ಜಯಂತ್ ಅವರಿದ್ದಾರೆ. ಸೊ ಶಿಶಿರ್ ಅವ್ರ ಜೊತೆಗೆ ಅವರ ಸಹೋದರ ಪಾತ್ರದಲ್ಲಿ ಅವ್ರು ಕಾಣಿಸ್ಕೊಳ್ತಿದ್ದಾರೆ, ಕಂಟಿ ಅನ್ನುವಂಥದ್ದು. ಸೊ ಸೀರಿಯಲ್ನಲ್ಲಿ ತುಂಬಾ ರೆಬಲ್ ಆಗಿರ್ತೀರಂತೆ, ಇಲ್ಲಿ ತುಂಬಾ ಸೈಲೆಂಟ್ ಅನಿಸ್ತಾ ಇದ್ದೀರಾ. ರಿಯಲ್ ಲೈಫ್ಗೂ ಸೀರಿಯಲ್ಗೂ ಎಷ್ಟು ವ್ಯತ್ಯಾಸ ಇದೆ ನಿಮ್ಮ ಪಾತ್ರ?
ಅಫ್ಕೋರ್ಸ್ ನಾವು ಮಾಡೋ ಪಾತ್ರಗಳಿಗೂ ನಮ್ಮ ರಿಯಲ್ ಲೈಫ್ಗೂ ವ್ಯತ್ಯಾಸ ಇರುತ್ತೆ. ರಿಯಲ್ ಲೈಫಲ್ಲಿ ಸಿಂಪಲ್, ಆಲ್ವೇಸ್ ಸ್ಮೈಲಿಂಗ್. ಪಾತ್ರದ ಬಗ್ಗೆ ಬಂದರೆ ಪಾತ್ರದಲ್ಲಿ ಸ್ವಲ್ಪ ಸೀರಿಯಸ್, ಎಲ್ಲ ಒಳ್ಳೇದೇ ಆಗಬೇಕು ಅಂತಲೂ ಇಲ್ಲ, ಕೆಟ್ಟದೇ ಆಗಬೇಕು ಅಂತಲೂ ಇಲ್ಲ, ಬಟ್ ಎಲ್ಲನೂ ಒಪ್ಕೋಬೇಕು ಅನ್ನುವಂತಹ ಪಾತ್ರ.
ಈ ಹಿಂದೆ ಯಾವ್ದಾದ್ರು ಸೀರಿಯಲ್ ಮಾಡಿದ್ರಾ? ಹೇಗೆ ಪ್ರವೇಶ ಆದ್ರಿ ಅಂತ ಇಂಡಸ್ಟ್ರಿಗೆ?
ಇದ್ರ ಮುಂದೆ ನಾನು ಹೀರೋ ಚೈಲ್ಡ್ಹುಡ್ ಆಗಿ ಮಾಡ್ತಿದ್ದೆ ಮೂವೀಸಲ್ಲಿ. ಜಾಗ್ವಾರ್, ಹೆಬ್ಬುಲಿ, ಭರ್ಜರಿ, ಬಜಾರ್, ತಾಯಿಗೆ ತಕ್ಕ ಮಗ ಹಾಗೂ ಎಷ್ಟೊಂದು ಸಿನಿಮಾದಲ್ಲಿ ಮಾಡಿದ್ದೀನಿ. ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಮೊದಲು ನಮ್ಮನೆ ವರಾಣಿ ಅಂತ ಮಾಡ್ತಿದ್ದೆ, ಪ್ರಣಮ್ ಅನ್ನೋ ಒಳ್ಳೆ ಪಾತ್ರ ಮಾಡ್ತಿದ್ದೆ. ಅದಾದ ನಂತರ ಗೀತಾ ಮಾಡಿದೆ, ಉದೋದು ಶ್ರೀ ರೇಣುಕಾ ಎಲ್ಲಮ್ಮದಲ್ಲಿ ಒಳ್ಳೆ ಪಾತ್ರ ಮಾಡಿದೆ. ಆ್ಯಂಡ್ ನಾವು ಗಂಧದ ಗುಡಿ.
ಈಗ ನೀವು ಹೇಳಿದ್ರಿ ಲೈಕ್ ಚೈಲ್ಡ್ ಆರ್ಟಿಸ್ಟ್ ಆಗಿ ನಾನು ಸಿನಿಮಾಗಳಲ್ಲಿ ಮಾಡಿದ್ದೀನಿ ಅಂತ. ಯಾಕೆ ಸಿನಿಮಾ ಇಂಡಸ್ಟ್ರಿನಲ್ಲೇ ನೀವು ಬೇರೂರ್ಬಾರ್ದು ಅಂತ ಡಿಸೈಡ್ ಮಾಡಲಿಲ್ಲ? ಮತ್ತೆ ಯಾಕೆ ಸೀರಿಯಲ್ ಕಡೆ ಒಲವು ಬಂತಾ ಹೇಗೆ?
ಇಲ್ಲ, ಮತ್ತೆ ಮಾಡೇ ಮಾಡ್ತೀನಿ ಮೂವೀಸ್, ಅಫ್ಕೋರ್ಸ್ ಮಾಡೇ ಮಾಡ್ತೀನಿ. ಸ್ವಲ್ಪ ಸಮಯ ಸೀರಿಯಲ್ ಮಾಡ್ತಾ ನೆಕ್ಸ್ಟ್ ಅಫ್ಕೋರ್ಸ್ ಮೂವಿ.
ಈಗ ಕಂಟಿ ಅನ್ನುವಂತಹ ಪಾತ್ರ ಇರ್ಬೋದು, ಜೊತೆಗೆ ಶ್ರೀ ಗಂಧದ ಗುಡಿ ಅನ್ನುವಂಥ ಟೈಟಲ್, ಹೇಗೆ ಕತೆ ಬಂತು ನಿಮ್ಮ ಹತ್ರ?
ನನಗೆ ಕತೆ ಬಂದಿದ್ದು ಫಸ್ಟು ಶಶಿ ಅಂತ ಒಬ್ಬರಿದ್ರು, ನಮ್ಮ serial associate cum best director, one of the ನಾನು ನೋಡಿದ್ರಲ್ಲಿ. ಅವ್ರು ನನಗೆ ಬ್ರೋ ಈ ಥರ ಬನ್ನಿ ಒಂದು ಆಡಿಷನ್ ಇದೆ ಅಂತ ಹೇಳಿದ್ರು. ಹೋದೆ. ನೆಕ್ಸ್ಟ್ ಫೋನ್ ಮಾಡಿ ಒಳ್ಳೆ ಗುಡ್ ನ್ಯೂಸ್ ಹೇಳಿದ್ರು, ಈ ಥರ ಈ ಥರ ಕತೆ ಇದೆ ಅಂತ ಹೇಳಿದ್ರು. ಸೊ ಇದು ಬಂದಿದ್ದು ಹಾಗೆ.
ಈಗ ಮತ್ತೆ ನೀವು 4 ಜನ ಸಹೋದರರು ಇರುವಂಥದ್ದು, ಈ ರೀತಿ ನಾವು ರಿಯಲ್ ಲೈಫ್ನಲ್ಲಿ ಇರಬಹುದು, ಯಾವ ರೀತಿ ಇರ್ತಾರೆ ಅನ್ನುವಂಥದ್ದು ನೋಡಿರ್ತೀವಿ ಅಷ್ಟೇ, ಬಟ್ ಹೇಗಿರ್ತಾರೆ ನಿಜವಾಗ್ಲೂ ಅನ್ನುವಂಥದ್ದು ಗೊತ್ತಿಲ್ಲ. ಬಟ್ ಇಲ್ಲಿ ಟೋಟಲಿ ಇಮ್ಯಾಜಿನೇಷನ್ ಇಂದ ಬರುವಂಥ ಕಥೆನ ಅಥವಾ ರಿಯಲ್ ಲೈಫ್ನಲ್ಲಿ ನಡೆಯುವಂಥ ಒಂದಷ್ಟು ಘಟನೆಗಳನ್ನು ಇಲ್ಲಿ ತೆಗೆದುಕೊಂಡಿದ್ದಾರೆ ಡೈರೆಕ್ಟರ್?
ಇಲ್ಲ, ಇದು ಆಲ್ಮೋಸ್ಟ್ ಪೂರ್ತಿ ರಿಯಲ್ ಲೈಫಲ್ಲಿ ಆಗೋಂಥದ್ದು ಕತೆ. ಬ್ರದರ್ಹುಡ್ ಇರ್ಬೋದು, ಅಣ್ಣ ತಮ್ಮಂದ್ರ ಮಧ್ಯೆ ಜಗಳ ಇರ್ಬೋದು. ನಂಗೆ ಸ್ವಂತ ಅಣ್ಣ ಇದ್ದಾನೆ, ನಾ ಹೆಂಗೆ ಜಗಳ ಆಡ್ತೀನೋ ಹಂಗೆ ಇಲ್ಲೂ ಜಗಳ ಆಡ್ತೀನಿ. ಎಷ್ಟು ಪ್ರೀತಿಸ್ತೀವೋ ಅಷ್ಟೇ ಇಲ್ಲೂ ಪ್ರೀತಿಸ್ತೀವಿ, ಹಾಗೆ ಹೆಂಗೆ ಸಪೋರ್ಟ್ ಮಾಡ್ತೀವೋ ಹಾಗೆ.
ನಿಜ ಜೀವನದಲ್ಲಿ ನಿಮಗೇನು ಒಂದು ಈ ಗೋಲ್ ಅಂತ ಇರುತ್ತಲ್ವಾ, ಸೊ ಏನಿದೆ?
ಹಾಂ,
ಆದ್ರೆ ಸೀರಿಯಲ್ನಲ್ಲಿ ನಿಮ್ಮ ಜೀವನದ ಗೋಲ್ ಏನು?
ಆ ಸೀರಿಯಲಲ್ಲಿ ಜೀವನದ ಗೋಲ ಅಫ್ಕೋರ್ಸ್ ಅದೇ, ಮುಂದೆ ಬರಬೇಕು, ಒಳ್ಳೊಳ್ಳೆ ಪಾತ್ರಗಳು ಮಾಡಬೇಕು, ಆ ಪಾತ್ರ ನೋಡಿದ್ರೆ ನಾನೇ ಅನಿಸ್ಬೇಕು, ಹಾಗೆ.
ಇದು ಎರಡು ಆಗುವಂಥದ್ದು ಅಂದ್ರೆ ರಿಯಲ್ ಲೈಫಲ್ಲೂ ಇದೆ ಆಸೆನಾ ನಿಮಗೆ?
ಹಾಂ ಹಾಂ, ಹೌದು.
ಈಗ ಸೀರಿಯಲ್ನಲ್ಲಿ ಮುಖ್ಯವಾಗಿ ಶಿಶಿರ್ ಅವ್ರ ಜೊತೆ ಈಗ ಸ್ಕ್ರೀನ್ ಶೇರ್ ಮಾಡುವಂಥದ್ದು ಇರ್ಬೋದು, ಹೇಗಿರ್ತಾರೆ ಒಡನಾಟ ಇರ್ಬೋದು ನಿಮ್ಮ ಅವರದ್ದು?
ಹಾಂ, ನಾವು 4 ಜನ ಬ್ರದರ್ಸ್ ಏನಿದ್ದೀವಿ, ತುಂಬ ಕ್ಲೋಸ್ ಆಗಿದ್ದೀವಿ. ಕೆಲಸ ಮಾಡಿದ್ದು ಸ್ವಲ್ಪ ದಿನಕ್ಕೆ ನಾವು ತುಂಬ ಕ್ಲೋಸ್ ಆಗೋದ್ವಿ. ಎಲ್ಲೇ ಊಟಕ್ಕೆ ಹೋದ್ರೂ ಒಟ್ಟಿಗೆ ಹೋಗ್ತೀವಿ, ಯಾವುದೇ ಒಂದು ಇವೆಂಟ್ಗೆ ಹೋದ್ರೂ ಒಟ್ಟಿಗೆ ಒಂದೇ ಕಾರಲ್ಲಿ ಹೋಗ್ತೀವಿ, ಒಟ್ಟಿಗೆ ಊಟ ಮಾಡ್ತೀವಿ. ಸೊ ಎಲ್ಲರೂ ಕ್ಲೋಸ್ ಆಗಿದ್ದೀವಿ. ಅದಕ್ಕೆ ಆನ್ ಸ್ಕ್ರೀನ್ ಕೂಡ ನಮ್ಮ ಬಾಂಡ್ ಅಷ್ಟೇ ಚೆನ್ನಾಗಿ ಕಾಣಿಸ್ಕೊಳ್ಳುತ್ತೆ ಮುಂದೆ.
ತಂದೆನ ತುಂಬಾ ಬೈಯುವಂತಹ ಪಾತ್ರ ಕೂಡ ಬರುತ್ತೆ ಅದ್ರಲ್ಲಿ. ಯಾಕೆ ಅಪ್ಪನ ಅಷ್ಟೊಂದು ಹೇಟ್ ಮಾಡುವಂಥದ್ದು?
ಅಂದರೆ ಅಪ್ಪಂಗೆ ಆ ಜವಾಬ್ದಾರಿ ಅನ್ನೋದಿರಲ್ಲ, ಮಕ್ಕಳನ್ನ ಪ್ರೀತಿಸ್ಬೇಕು ಅನ್ನೋ ಇದಿರಲ್ಲ, ಕನ್ಸರ್ನ್ ಇರಲ್ಲ. ಒಟ್ನಲ್ಲಿ ಜವಾಬ್ದಾರಿ ನಿಭಾಯಿಸ್ತಾರಲ್ಲ ಅಪ್ಪ. ಸೊ ಹಾಗಾಗಿ ಆ ಒಂದು ಎಂಟಿನೆಸ್ ಇರುತ್ತೆ, ಹಾಗಾಗಿ ಅಷ್ಟು ದ್ವೇಷಿಸ್ತಿರ್ತೀವಿ.
ಸೊ ರೆಬಲ್ ಆಗಿ ಕಾಣಿಸ್ಕೊಳ್ಳುವಂತಹ ಕಂಟಿ ಅವರು ಏನಾದ್ರೂ ಲವಲ್ ಬೀಳ್ತಾರಾ? ನಿಮ್ಗೊಂದು ಹುಡುಗಿ ಸಿಗ್ತಾರ?
ಲವ್ವಲ್ಲಿ ಬೀಳಬಹುದು, ಬಟ್ ಮನೆ ಪರಿಸ್ಥಿತಿ ನೋಡಿಕೊಂಡು ಲವ್ ಎಲ್ಲ ಮಾಡೋಂತಹ ಸಿಚುವೇಶನಲ್ಲಿ ನಾನು ಇರಲ್ಲ. ಸೊ ನೋಡಬೇಕಾಗತ್ತೆ.
ಏನ್ ಓದಿರ್ತಾರೆ ಕಂಟಿ ಅವರು ಸೀರಿಯಲ್?
ಆ ಕಂಟಿಯವರು ಅಷ್ಟು ಓದಿರಲ್ಲ, ಅದಕ್ಕಾಗಿಯೇ ಗ್ಯಾರೇಜಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಈಗ ಪ್ರಕಾಶ್ ಅವರ ಒಂದು ಈ ಹಿಂದೆ ಮಾಡಿರುವಂತಹ ಸೀರಿಯಲ್ ನೋಡಿರ್ತೀವಿ ಎಲ್ಲರೂ, ಸೂರ್ಯವಂಶ ಅನ್ನುವಂಥದ್ದು. ಲೈಕ್ ಆ ಟೈಟಲ್ಗೆ ಒಂದು ಪವರ್ ಇದೆ. ಈಗ ಬಂದಿರುವಂಥ ಗಂಧದ ಗುಡಿ ಟೈಟಲ್ ಇದು ಒಂದು ಬ್ರ್ಯಾಂಡೇ.
ಇದಕ್ಕೂ ಹಾಂ
ಸೊ ಎರಡು ಬ್ರ್ಯಾಂಡ್ ಇರುವಂಥದ್ದು, ಆ ಕಾರಣನೂ ಆಯ್ತಾ ನೀವು ಈ ಸೀರಿಯಲ್ ಒಪ್ಕೊಳಕ್ಕೆ?
ಹಾಂ of course. But first title ಇದೆ ಅಂತ ಗೊತ್ತಿರಲಿಲ್ಲ, ಗೊತ್ತಾದ್ಮೇಲೆ ಇನ್ನೂ ಖುಷಿ ಆಗೋಯ್ತು. ಹಾಂ,
ಸೊ ದಿಂದಲ್ಲಿ ಲೈಕ್ ಶೂಟಿಂಗ್ ಅವರ್ಸ್ ಎಷ್ಟೊತ್ತಿರುತ್ತೆ ನಿಮ್ಮದು?
ಶೂಟಿಂಗ್ ಅವರ್ಸ್ ಡಿಫರ್ ಆಗುತ್ತೆ. ಅಂದರೆ ಎಷ್ಟು ಸೀನ್ಸ್ ಇರುತ್ತೆ, ನಂದು ಪರ್ಟಿಕ್ಯುಲರ್ ಎಷ್ಟು ಸೀನ್ಸ್ ಇರುತ್ತೆ, ಅದನ್ನು ನೋಡ್ಕೊಂಡು ಡಿಫರ್ ಆಗುತ್ತೆ.
ಈಗ ಇದೇ ಅಟ್ ಎ ಟೈಮ್ ನಿಮ್ಗೆ ಏನಾದರೂ ಸಿನಿಮಾ ಅವಕಾಶ ಬಂದರೆ ಸೀರಿಯಲ್ ಸಿನಿಮಾ ಎರಡು ಬ್ಯಾಲೆನ್ಸ್ ಮಾಡ್ತೀರಾ?
ಹಾಂ, ಮಾಡ್ಬೋದು ಮಾಡ್ಬೋದು.
ಅದೇ ಡೇಟ್ಸ್ ಅನ್ನುವಂಥದ್ದು ಕ್ಲಾಶಸ್ ಏನಾಗಲ್ಲ?
ಇಲ್ಲ, ನಮ್ಮ ಟೀಮ್ ತುಂಬ ಒಳ್ಳೆ ಟೀಮ್ ಸಿಕ್ಕಿದೆ ನನಗೆ ಲಕ್ಕಿಲಿ. ಎಲ್ಲ ಮ್ಯಾನೇಜ್ ಮಾಡ್ತಾರೆ, ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡ್ತಾರೆ, ನೀಟಾಗಿ ಶೂಟಿಂಗ್ ಮಾಡ್ತಾರೆ ಆ್ಯಂಡ್ ನಂಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ ಮಾಡ್ಬೋದು.
ಏನು ಕನ್ಸು ಕಟ್ಕೊಂಡು ಬಂದಿದ್ದಾರೆ ಜಯಂತ್ ಅವರು ಇಂಡಸ್ಟ್ರಿಗೆ? ಏನು ಕನ್ಸು ನಿಮ್ಮದು?
ಅಫ್ಕೋರ್ಸ್ ದೊಡ್ಡ ಹೀರೋ ಆಗಲೇಬೇಕು, ಹಾಗೆ ಆಗ್ತೀನಿ.
ಯಾವ ಥರ ದೊಡ್ಡ ಹೀರೋ ಅಂದರೆ ಏನು ನಿಮ್ಮ ಪ್ರಕಾರ?
<laughs> ದೊಡ್ಡ ಹೀರೋ ಅಂದರೆ ಜನರನ್ನ ಎಂಟರ್ಟೈನ್ ಮಾಡೋಷ್ಟು ಕೆಪಾಸಿಟಿ ಆ್ಯಂಡ್ ಅವ್ರು ನಮ್ಮನ್ನ ನೆನ್ಪಿಡ್ಕೋಬೇಕು. ಹಾಂ, <laughs>
ಅಷ್ಟೇ. ಏನು ಓದಿದ್ದೀರಾ ಆ್ಯಕ್ಚುಲಿ ಜಯಂತ್ ಅವರೇ?
ನಾನು ಆ್ಯಕ್ಚುಲಿ ಡ್ರಾಪ್ ಇಯರಲ್ಲಿದ್ದೀನಿ ಸದ್ಯಕ್ಕೆ. ಸೊ ಮುಂದೆ ಕಂಟಿನ್ಯೂ ಮಾಡ್ತೀನಿ ಮತ್ತೆ. ಹಾಂ,
ಈ ಸೀರಿಯಲ್ ಜೊತೆಗೆ ಬೇರೆ ಏನಾದರೂ ಅವಕಾಶ ಬಂದಿದೆಯಾ? ಸೀರಿಯಲ್ಗಳಿರ್ಬೋದು, ಬೇರೆ ಶೋಸ್ ಆ ರೀತಿ?
ಇದ್ರ ಜೊತೆ ಈಗ ಸುವರ್ಣದಲ್ಲಿ ಮಾಡ್ತಾ ಇದ್ದೀನಿ, ವಸುದೇವ ಕುಟುಂಬ ಅಂತ.
Thank you very all the best ನಿಮ್ಮ ಕರಿಯರ್ಗೆ. ಸೊ ಇದಿಷ್ಟು ನಟ ಜಯಂತ್ ಅವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.